ಈಗ ಪಿ ಎನ್ ದೇಸಾಯಿ ಅವರವರು ಅವರು ಕರ್ನಾಟಕ ರಾಜ್ಯ ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದಂಥವ್ರು. ಈ ನ್ಯಾಯಾಂಗ ತನಿಖೆ ನಡೀತಾ ಇರಬೇಕಾದ್ರೆ ನಾನು ಇದ್ರ ಬಗ್ಗೆ ಸ್ಟೇಟ್ಮೆಂಟ್ಸ್ ಮಾಡೋದು, ನಾನು ಇದಕ್ಕೆ ಡೈವರ್ಷನ್ಸ್ ಕೊಡೋಕೆ ನಾನು ರೆಡಿ ಇಲ್ಲ. ಆದರೆ ನ್ಯಾಯಯುತವಾಗಿ ಏನು ಮೂಡಲ್ಲಿ ತಪ್ಪುಗಳು ನಡೆದಿದೆ, ಆ ಎಲ್ಲ ತಪ್ಪುಗಳಿಗೂ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆಲ್ಲರಿಗೂ ಶಿಕ್ಷೆ ಕೊಡುವಂಥ ಕೆಲಸ ಮಾಡಿ. ನಾನು ಈಗಲೇ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಇಲಾಖೆಯಿಂದ ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಬಿಡುವಂಥ ಪ್ರಶ್ನೆನೇ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದರಲ್ಲಿ ದೃಢ ನಿರ್ಧಾರವನ್ನು ತಗೊಂಡಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡುವಂಥ ನಾನು ಹೇಳೋದು ಸ್ಪಷ್ಟವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಇಲಾಖೆ ಈಗ ತಕ್ಷಣಕ್ಕೆ ಇದು ಪಿ ಎನ್ ದೇಸಾಯಿ ಅವರು ರಿಪೋರ್ಟ್ ಮೇಲೆಲ್ಲ ಸಸ್ಪೆಂಡ್ ಮಾಡಿರೋದು ಅವರಿಗೆ. ನಮ್ಮ ಇಲಾಖೆ ಆಂತರಿಕ ವಿಚಾರಣೆ ನಡೆಸ್ತಲ್ಲ, ಆಂತರಿಕ ವಿಚಾರಣೆ ನಡೆಸಲ್ಲ.
ಅದೇ ಪ್ರಶ್ನೆ ಸರ್ ಕೇಳ್ತಾ ಇರೋದು.
ಇಲ್ಲ, ನಮ್ಮ ನಾವು ಮಾಡಿಲ್ಲ, ನಾವು ಮಾಡಿಲ್ಲ, ನಾವು ಅಷ್ಟು no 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 technical committee, no no technical hundred percent Natesh ಆಗಲಿ, ಅದಕ್ಕೆ ಮುಂಚೆ ಯಾರಾದರೂ ಇದ್ದರೆ, ಅದಕ್ಕೆ ಮುಂಚೆ ಯಾರಾದರೂ ಇದ್ದರೆ ಪಿ ಎನ್ ದೇಸಾಯಿ ಅವರು ಕಮಿಟಿ ಯಾವಾಗಿಂದ ಇನ್ವೆಸ್ಟಿಗೇಷನ್ ಮಾಡ್ತದೆ ಆವತ್ತಿಂದ ಇವತ್ತಿನ ತನಕ ಆಗಿರುವಂತಹ ತಪ್ಪುಗಳನ್ನ ಹುಡುಕಿ ಪಿ ಎನ್ ದೇಸಾಯಿ ಅವರವರು ಕಮಿಟಿ ರಿಪೋರ್ಟ್ ಬಂದಮೇಲೆ ಎಲ್ಲ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.
ಆ ಟೆಕ್ನಿಕಲ್ ಕಮಿಟಿ report ಮೇಲೇನೆ ಕೇಳ್ತಾ ಇರೋದು.
ಗೊತ್ತಿಲ್ಲ ನನಗೆ ಅದನ್ನ ಈಗ ನೀವು ಹೇಳ್ತಾ ಇರೋದೆ, ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಈಗ ನೀವು ಹೇಳ್ತಾ ಇರೋದೆ, ನೀವು ಹೇಳಿದ್ರೆ ಬೇಕಾದ್ರೆ ನಾನು ವಿಚಾರಿಸ್ತೀನಿ. ಬಟ್ ಆದರೆ ಇದ್ರ ಬಗ್ಗೆ ಯಾವಾಗ
ಅಲ್ಲ, ನಿಮ್ಮ ಇಲಾಖೆಯ ಕಾರ್ಯದರ್ಶಿಗೆ ಒಂದು ಪತ್ರ ಹೋಗಿದೆ ಸರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ.
ಇಪ್ಪತ್ತೆರಡರಲ್ಲಿ ಹೋಗಿದೆ.
ಇಪ್ಪತ್ತೆರಡರಲ್ಲಿ ನಾನು ಮಂತ್ರಿ ಆಗಿರಲಿಲ್ಲ.
ಅಲ್ಲಲ್ಲ ಸರ್,
ಅಲ್ಲ sir,
I am not a minister at
ಕಾರ್ಯ ಮಂತ್ರಿ ಮಾಹಿತಿ
ಇಲಾಖೆಗೆ
that point.
ಇರ್ಬೇಕಲ್ಲ ಸರ್ ಅಂತ.
ಹೋಗಿದೆ ಸರ್, ನಿಮ್ದೇ ಇಲಾಖೆ.
ಇಲ್ಲ ಇಲ್ಲ, ಯಾರಿಗೆ ಹೋಗಿದೆ ಮಾಹಿತಿ?
ಇಲಾಖೆ
ಕಾರ್ಯದರ್ಶಿಗೆ ಹೋಗಿದೆ ಸರ್ ಇಲಾಖೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೋಗಿದೆ.
ಯಾವಾಗ ಹೋಗಿದೆ?
ಇಪ್ಪತ್ತೆರಡರಲ್ಲಿ ಹೋಗಿದೆ.
ಇಲ್ಲ, ನನಗೇನು ಅದ್ರ ಬಗ್ಗೆ ಗೊತ್ತಿಲ್ಲ, ವಿಚಾರಿಸ್ತೀನಿ. ಈಗ ನೀವು ಹೇಳ್ತಾ ಇದ್ದೀರಲ್ಲ, ನೀವು ಹೇಳಿದ್ಮೇಲೆ ವಿಚಾರಿಸ್ತೀನಿ.
ಯಾಕಂದ್ರೆ ಎಂಟುನೂರ ನಲವತ್ತೆಂಟು ಸೈಟು ಅಂದ್ರೆ ಸರ್.
ನಾನು ಒಂದು ಮಾತು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.